ಎಲ್ರಿಗೂ ನಮಸ್ಕಾರ. ಇವತ್ತು ಈ ವಿಡಿಯೋದಲ್ಲಿ marriage matching ನೋಡೋಣ. ಇವಾಗ ಒಂದು ಮದುವೆ ಆಗಬೇಕಾದ್ರೆ ಹೆಣ್ಣಿಗೂ ಗಂಡಿಗೂ ಹಾರೋಸ್ಕೋಪ್ ಮ್ಯಾಚ್ ಮಾಡಬೇಕಾಗತ್ತೆ. ಈ ಜಾತಕ ನೋಡೋಣ. ಈಗ ಇದೊಂದು ಫೀಮೇಲ್ ಹಾರೋಸ್ಕೋಪು, ಇವರಿಗೆ 27 ವರ್ಷ ವಯಸ್ಸು. ಇದೊಂದು ಮೇಲ್ ಹಾರೋಸ್ಕೋಪು, ಇವರಿಗೆ 35 ವರ್ಷ ವಯಸ್ಸು. ಈಗ ನಮ್ಮ ALPಲಿ ಏನು ಮಾಡ್ತೀವಿ ಅಂದರೆ, ಫಸ್ಟು ಎರಡು ಜಾತಕದ್ದು ALP ಹೇಗಿದೆ ಅಂತ ನೋಡ್ತೀವಿ. ಎರಡನೇದಾಗಿ ARP check ಮಾಡ್ತೀವಿ. ARP ಅಂದರೆ ಅಕ್ಷಯ ರಾಶಿ ಅಂತ, ALP ಅಂದರೆ ಶಾರೀರಿಕವಾಗಿ ಮ್ಯಾಚ್ ಇದೆಯಾ ಅಂತ, ARP ಅಂದರೆ ಮಾನಸಿಕವಾಗಿ ಮ್ಯಾಚ್ ಇದೆಯಾ ಅಂತ, ಆಮೇಲೆ ಮ್ಯಾರೇಜ್ ಟೈಮ್, ಮ್ಯಾರೇಜ್ ಆಗೋ ಟೈಮ್ ಈಗ ಇಬ್ಬರಿಗೂ ಇದೆಯಾ ಅಂತ ನಾವು ಚೆಕ್ ಮಾಡ್ತೀವಿ. ಈಗ ಫಸ್ಟು ಹುಡುಗಿ ಜಾತಕದಲ್ಲಿ ಅವ್ರು ಹುಟ್ಟುವಾಗ ಏನಾಗಿದೆ, ವೃಷಭ ಲಗ್ನದಲ್ಲಿ ಹುಟ್ಟಿದ್ದಾರೆ. ಈಗ ALP ನಡೀತಾ ಇರೋವ್ರಿಗೆ ಸಿಂಹ ಲಗ್ನದಲ್ಲಿ ನಡೀತಾ ಇದೆ. ಸಿಂಹ ಲಗ್ನದಲ್ಲಿ ಮಖ ನಕ್ಷತ್ರದ ಎರಡನೇ ಪಾದದಲ್ಲಿ ALP ನಡೀತಾ ಇದೆ ಅವರಿಗೆ. ಆದರೆ ಹುಡುಗನಿಗೆ ಹುಟ್ಟುವಾಗ ಅವರು ಸಿಂಹ ಲಗ್ನದಲ್ಲಿ ಹುಟ್ಟಿದ್ದಾರೆ. ಈಗ ALP ನಡೀತಾ ಇರೋದು ವೃಶ್ಚಿಕ ಲಗ್ನದಲ್ಲಿ ಜ್ಯೇಷ್ಠ ನಕ್ಷತ್ರ ಎರಡನೇ ಪಾದದಲ್ಲಿ ALP ನಡೀತಾ ಇದೆ. ಅಂದರೆ ಎರಡು ಜಾತಕನ ನೋಡುವಾಗ ಮಖ ನಕ್ಷತ್ರ ಎರಡನೇ ಪಾದ ನಡೆಯುವಾಗ ಈ ಹುಡುಗಿ ಹಾರೋಸ್ಕೋಪಲ್ಲಿ ಅವ್ರಿಗೆ ಮ್ಯಾರೇಜ್ ಟೈಮ್ ಈಗ. ಆದರೆ ಹುಡುಗನ ಜಾತಕದಲ್ಲಿ ಜ್ಯೇಷ್ಠ ನಕ್ಷತ್ರ ಎರಡನೇ ಪಾದ ನಡೆಯುವಾಗ ಅವ್ರಿಗೆ ಈಗ ಮ್ಯಾರೇಜ್ ಟೈಮ್ ಅಲ್ಲ, ಇವಾಗ ಪ್ರಯತ್ನ ಮಾಡೋ ಟೈಮ್, ಮ್ಯಾರೇಜಿಗೆ ಪ್ರಯತ್ನ ಮಾಡೋ ಟೈಮ್. ಅಂದರೆ ಬರೋ ಹುಡುಗಿಯರೆಲ್ಲ ಅವ್ರಿಗೆ ಸೆಟ್ ಆಗೋದಿಲ್ಲ, ಆ ಥರ ಒಂದು ಟೈಮ್ ಅವ್ರಿಗೆ. ಆದರೆ ಜ್ಯೇಷ್ಠ ನಕ್ಷತ್ರ ಮೂರನೇ ಪಾದ ಬಂದಾಗ ಇವ್ರಿಗೆ ಮ್ಯಾರೇಜ್ ಆಗೋ ಟೈಮು. ಈಗ ಅವಾಗ ALP check ಮಾಡೋಣ. ಫಸ್ಟ್ ಪಾಯಿಂಟು, ಈಗ ಹುಡುಗಿ ಜಾತಕದಲ್ಲಿ ಹುಡುಗಿ ALP ಬಂದು ಸಿಂಹ ಲಗ್ನದಲ್ಲಿದೆ, ಹುಡುಗನಿಗೆ ವೃಶ್ಚಿಕ ಇದೆ. ಅವಾಗ ಹುಡುಗಿ ಜಾತಕದಿಂದ ಕೌಂಟ್ ಮಾಡುವಾಗ ಹುಡುಗನ ALP check ಮಾಡಬೇಕಾಗತ್ತೆ. ಹುಡುಗಿ ALPಯಿಂದ ಹುಡುಗನ ALP ನಾಲ್ಕನೇ ಪೊಸಿಷನ್ ಇದೆ. ಆವಾಗ 1 4 ಕನೆಕ್ಷನ್, ಅವಾಗ ಚೆನ್ನಾಗಿದೆ ಅಂತ. Next ARP. ARP ಅಂದರೆ ಅಕ್ಷಯ ರಾಶಿ ಅಂತ. ಅಕ್ಷಯ ರಾಶಿ ಅಂದರೆ ಯಾವ ದಶೆ ನಡೀತಾ ಇದೆ ಅಂತ. ಇವಾಗ ಒಂದು ಫಸ್ಟು ನಾನೊಂದು ವಿಡಿಯೋ ಹಾಕಿದ್ದೆ ARP ಬಗ್ಗೆ, ಹೇಗೆ ಅದು ಕ್ಯಾಲ್ಕುಲೇಷನ್ ಮಾಡೋದು ಅಂತ. ಅದೇ ಥರ ಇವಾಗ ನಾವು ಹುಟ್ಟುವಾಗ ಒಂದು ARP ಇರುತ್ತೆ. ನಾವು ಹುಟ್ಟುವಾಗ ಇವಾಗ ಒಂದು ನಕ್ಷತ್ರದಲ್ಲಿ ಹುಟ್ಟಿದರೆ ಇವಾಗ ನಮ್ಮ ARP ನಡೀತಾ ಇರೋದು ಈಗ ಬೇರೆ ನಕ್ಷತ್ರದಲ್ಲಿರುತ್ತೆ. ಅವಾಗ ಅದೇ ARP. ಇವಾಗ ಹಾರೋಸ್ಕೋಪು ಡೌನ್ಲೋಡ್ ಮಾಡುವಾಗ ನಿಮ್ಗೆ ಗೊತ್ತಾಗುತ್ತೆ ARP ಯಾವ ನಕ್ಷತ್ರದಲ್ಲಿ ನಡೀತಾ ಇದೆ ಅಂತ. ಇವಾಗ ಈ ಜಾತಕ ಕಂಪೇರ್ ಮಾಡುವಾಗ ಏನಾಗಿದೆ, ಹುಡುಗಿ ಜಾತಕದಲ್ಲಿ ಗುರುದಶೆ ನಡೀತಾ ಇದೆ, ಹುಡುಗನ ಜಾತಕದಲ್ಲಿ ಕೂಡ ಗುರುದಶೆ ನಡೀತಾ ಇದೆ. ಅಂದರೆ ನಮ್ಮ ALP ಪ್ರಕಾರ ಏಕದಶೆ ಇರುವಾಗ ಮ್ಯಾರೇಜ್ ಮಾಡಬಾರದು. ಅದೇ ಥರ ಬೇರೆ ಗ್ರಹ ಕಾಂಬಿನೇಷನ್ ಇದೆ.
ಸೂರ್ಯ ಮತ್ತು ಗುರು ದಶೆ ನಡೆಯುವಾಗ ಮಾಡಬಾರದು. ಚಂದ್ರ ದಶೆ ಮತ್ತು ರಾಹು ದಶೆಯಲ್ಲೂ ನಡೀಬಾರದು. ಕುಜ ಮತ್ತು ಕುಜ ದಶೆಯಲ್ಲೂ ಮಾಡಬಾರದು. ಬುಧ ದಶೆ ಮತ್ತು ಕೇತು ದಶೆ, ಇದು ಮ್ಯಾರೇಜ್ಗೆ ದಶೆ ಸೆಟ್ ಆಗೋದಿಲ್ಲ. ಗುರು ಮತ್ತು ಸೂರ್ಯ ದಶೆಯಲ್ಲೂ ಮಾಡಬಾರದು. ಶುಕ್ರ ದಶೆ ಮತ್ತು ಶನಿ ದಶೆಯಲ್ಲೂ ಮಾಡಬಾರದು. ಶನಿ ದಶೆ ಮತ್ತು ಶುಕ್ರ ದಶೆಯಲ್ಲೂ ಮ್ಯಾರೇಜ್ ಮಾಡಬಾರ್ದು. ರಾಹು ದಶೆ ಮತ್ತು ಚಂದ್ರ ದಶೆಯಲ್ಲೂ ಮ್ಯಾರೇಜ್ ಮಾಡಬಾರ್ದು. ಕೇತು ದಶೆ ಮತ್ತು ಬುಧ ದಶೆಯಲ್ಲಿ ಕೂಡ ಮ್ಯಾರೇಜ್ ಮಾಡಬಾರ್ದು. ಯಾಕಂದರೆ ಈ ದಶೆ ಕಾಂಬಿನೇಷನ್ ಇದ್ದಾಗ ಮಾನಸಿಕವಾಗಿ ಅವ್ರಿಗೆ ಕಾಂಬಿನೇಷನ್ ಸರಿ ಇರೋದಿಲ್ಲ ಅಂತ ಈ ಟೈಮಲ್ಲಿ ಮ್ಯಾರೇಜ್ ಮಾಡಬಾರ್ದು. ಅದೇ ಥರನೇ ನೆಕ್ಸ್ಟ್ ಮ್ಯಾರೇಜ್ ಟೈಮ್ ಅಂದರೆ ಈ ಜಾತಕದ ಪ್ರಕಾರ ARP set ಆಗೋದಿಲ್ಲ. ನೆಕ್ಸ್ಟ್ ಮ್ಯಾರೇಜ್ ಟೈಮ್ ತೊಗೊಂಡ್ರೆ ಇವರಿಗೆ ಮ್ಯಾರೇಜ್ ಟೈಮ್ ಆಗೋ ಟೈಮ್ ಅಲ್ಲ ಇದು, ಇವರಿಗೆ ಮ್ಯಾರೇಜ್ ಆಗೋ ಟೈಮ್ ಇದು. ಅದರಿಂದ ಇದು ಕೂಡ ಮ್ಯಾಚಿಂಗ್ ಇಲ್ಲ. ಅದರಿಂದ ನಾನು ಹೇಳಿದೆ ಇವ್ರಿಗೆ, ಯಾಕಂದರೆ ಮ್ಯಾರೇಜ್ ಟೈಮಿಗೆ ನನ್ನ ಹತ್ರ ಜಾತಕ ಬಂದಿರೋದೇ ಹುಡುಗಿ ಹಾರೋಸ್ಕೋಪು. ನಾನು ಇವ್ರಿಗೆ ಹೇಳಿದೆ ಈ ಜಾತಕ ನಿಮ್ಗೆ ಸೆಟ್ ಆಗಲ್ಲ, ಇನ್ನೊಂದು ಜಾತಕ ನೋಡಿ ಸೆಟ್ ಮಾಡ್ಕೊಳ್ಳಿ ಅಂತ ಹೇಳಿದೆ. ಅದೇ ಥರ ಅವ್ರಿಗೂ ಆ ಜಾತಕ ಬಿಟ್ಟು ಇನ್ನೊಂದು ಜಾತಕ ತರ್ತೀನಿ ಅಂತ ಹೋಗಿದ್ದಾರೆ. ನೋಡೋಣ, ನೆಕ್ಸ್ಟ್ ಅವರು ಸೆಟ್ಟಾಗಿ ಮ್ಯಾಚಿಂಗ್ ಇರೋ ಜಾತಕ ನೋಡಿಕೊಂಡು ಪ್ರಿಡಿಕ್ಷನ್ ಮಾಡ್ಬೋದು. ಇದೇ ಥರ ನೋಡಿ, ALPಯಲ್ಲಿ ಇಷ್ಟು ಈಸಿಯಾಗಿ ನಾವು ಇವಾಗ ಪ್ಲೇಸ್ಟೋರಲ್ಲೇ ಸಿಗುತ್ತೆ ಫ್ರೀ ಸಾಫ್ಟ್ವೇರ್, ಅದು ಡೌನ್ಲೋಡ್ ಮಾಡಿಕೊಂಡ್ರೆ ನೀವೇ ಇದನ್ನು ಈ ಥರ ಮ್ಯಾಚಿಂಗ್ ಮಾಡ್ಕೋಬೋದು. ಯಾಕಂದರೆ ಮೇಯ್ನ್ ಮ್ಯಾಚಿಂಗು ALP, ARP ಮತ್ತು ಮ್ಯಾರೇಜ್ ಟೈಮ್ ನೋಡಬೇಕಾಗತ್ತೆ. ಅದು ಮ್ಯಾಚಿಂಗ್ ಇದ್ದರೆ ನೆಕ್ಸ್ಟು ಮ್ಯಾಚಿಂಗ್ ನೋಡಬೇಕಾಗುತ್ತೆ. ಕೆಲವು ಸತಿ ಏನಾಗುತ್ತೆ, ಇದು ಮೂರೂ ಮ್ಯಾಚಿಂಗ್ ಇರುತ್ತೆ, ಆದರೆ ಗ್ರಹ ಸ್ಥಿತಿಗಳ ಪ್ರಕಾರ ಮ್ಯಾಚಿಂಗ್ ಇರೋದಿಲ್ಲ. ಅದು ಇನ್ನೊಂದು ಹಾರೋಸ್ಕೋಪ್ ಆಗುವ ನಾನು ಅದು ಇನ್ನೊಂದು ವೀಡಿಯೋದಲ್ಲಿ ಮಾಡ್ತೀನಿ. ಇದೇ ಥರ ಇಷ್ಟು ಈಸಿಯಾಗಿರೋ ಒಂದು ಟೆಕ್ನಿಕ್ಕಿಂದ ALPಯಿಂದ ನಾವು ಸುಲಭವಾಗಿ ಮ್ಯಾರೇಜ್ ಮ್ಯಾಚಿಂಗ್ ಮಾಡ್ಕೋಬೋದು. ಇದೇ ಥರ ಇನ್ನೊಂದು ವೀಡಿಯೋದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.